ಈ ಸದನದಲ್ಲಿ ಮಾತಾಡಲಿಕ್ಕೆ ಮತ್ತು ಹಕ್ಕುಚ್ಯುತಿಯನ್ನು ಖಂಡನೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟದಕ್ಕೆ ಮೊದಲನೇದಾಗಿ ಧನ್ಯವಾದವನ್ನು ಸಮರ್ಪಿಸ್ತಾ, ಇವತ್ತು ನಾನೊಬ್ಬ ಶಾಸಕನಾಗಿ ಇಲ್ಲಿ ಈ ವಿಷಯವನ್ನು ಪ್ರಸ್ತಾಪ ಮಾಡ್ತಾ ಇದ್ದೇನೆ ಅಂತ ಹೇಳಿದ್ರೆ, ಕರ್ನಾಟಕ ರಾಜ್ಯದ ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರದ ಶಾಸಕರಗಳಿಗೆ ಅಧಿಕಾರಿಗಳು ಕೊಡ್ತಕ್ಕಂಥ ತೊಂದರೆಯಿಂದಾಗಿ ನಮ್ಮ ಕರ್ತವ್ಯಕ್ಕೆ ಚ್ಯುತಿಯನ್ನು ಬಾರದ ರೀತಿಯಲ್ಲಿ ಮುಂದಿನ ದಿನಗಳಲ್ಲಿ ಅಧಿಕಾರಿಗಳ ವರ್ತನೆಗಳು ಇರಬೇಕೆನ್ನುವ ಕಾರಣಕ್ಕೋಸ್ಕರ ಇದನ್ನು ನಾನು ಬಹಳ ಆಗ್ರಹಪೂರ್ವಕವಾಗಿ ಇಲ್ಲಿ ಪ್ರಸ್ತಾವ ಮಾಡ್ತಾ ಇದ್ದೇನೆ. ಇವತ್ತು ಬೆಳ್ತಂಗಡಿ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಕಳೆಂಜ ಗ್ರಾಮದಲ್ಲಿ ನಾಲ್ಕು ಹತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಗೌಡ ಸಮಾಜದ ದೇವಣ್ಣ ಗೌಡ ಎನ್ನುವವರ ವಾಸ ಇದ್ದಂಥ ಮನೆ ಸುಮಾರು ನೂರೈವತ್ತು ವರ್ಷಕ್ಕಿಂತಲೂ ಹೆಚ್ಚು ವರ್ಷಗಳ ಕಾಲ ಅವರ ಹಿರಿಯರು ಕೃಷಿ ಮಾಡಿಕೊಂಡು ಒಂದು ಜಮೀನಿನಲ್ಲಿ ಮನೆ ಕಟ್ಟಿಕೊಂಡು ವಾಸವಾಗಿದ್ದಂತಹ ಸಂದರ್ಭ. ಏಕಾಏಕಿ ನಾಲ್ಕನೇ ತಾರೀಕಿಗೆ ಅರಣ್ಯ ಇಲಾಖೆಯವರು ಅವರು ಹಳೆಯ ಮನೆಯನ್ನು ಕೆಡವಿ ಹೊಸ ಮನೆಯನ್ನು ಕಟ್ಟತಕ್ಕಂಥ ಸಂದರ್ಭದಲ್ಲಿ ರಾತ್ರಿ ರಾತ್ರಿ ಆರ್ ಎಫ್ ಬಂದು ಅವರ ಫೌಂಡೇಶನ್ ಅನ್ನು ಕಿತ್ತಾಕ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ತಾನೆ. ಬಡವರ ಮನೆಯ ಫೌಂಡೇಶನ್ ಅನ್ನು ವಿನಾಕಾರಣ ಯಾವುದೇ ನೋಟಿಸ್ ನೀಡದೆ, ಯಾವುದೇ ಕಾನೂನಿನ ಅರಣ್ಯ ಇಲಾಖೆಯ ಕಾಯ್ದೆಯನ್ನು ಪಾಲನೆ ಮಾಡದೆ ಫೌಂಡೇಶನ್ ಅನ್ನು ಕಿತ್ತಾಕ್ತಾರೆ. ಆ ಸಂದರ್ಭದಲ್ಲಿ ಆ ಕ್ಷೇತ್ರದ ಜನಪ್ರತಿನಿಧಿಯಾದ ನನಗೆ ಆ ಅವರು ಆ ಸಮಸ್ಯೆಯನ್ನು ನನ್ನ ಗಮನಕ್ಕೆ ತಂದಾಗ ನಾನು ಸ್ಥಳಕ್ಕೆ ಮರುದಿನ ಭೇಟಿ ಕೊಟ್ಟಾಗ ಸರ್ಕಾರದ ಅಧಿಕೃತ ದಿಶಾಂಕ್ ಆ್ಯಪ್ನಲ್ಲಿ ನಾನು ಸ್ಥಳದಲ್ಲಿ ಆ ಸರ್ವೆ ನಂಬರ್ ಯಾವುದು ಎನ್ನುವಂಥದ್ದನ್ನು ಪರೀಕ್ಷೆ ಮಾಡಿದೆ. ಪರೀಕ್ಷೆ ಮಾಡತಕ್ಕಂಥ ಸಂದರ್ಭದಲ್ಲಿ ಅರಣ್ಯ ಇಲಾಖೆ ಆರ್ ಎಫ್, ಅರಣ್ಯ ಇಲಾಖೆ ಎಸ್ ಎಫ್, ಅರಣ್ಯ ಇಲಾಖೆ ಫಾರೆಸ್ಟ್ ಗಾರ್ಡ್ರು ಇದ್ರು. ಆ ಸಂದರ್ಭದಲ್ಲಿ ಸರ್ವೆ ನಂಬರ್ ಮುನ್ನೂರ ಆರು ಅರಣ್ಯ ಇಲಾಖೆಗೆ ಸಂಬಂಧಪಟ್ಟಿರ್ತಕ್ಕಂಥ ಸರ್ವೆ ನಂಬರ್ ಆಗಿತ್ತು. ಆದರೆ ದಿಶಾಂಕ್ ಆ್ಯಪ್ನಲ್ಲಿ ಅದನ್ನು ನೋಡಿದಾಗ ಅದು ಮುನ್ನೂರ ಆರಕ್ಕೆ ಸಂಬಂಧಪಟ್ಟಂತ ಸರ್ವೆ ನಂಬರ್ನಲ್ಲಿ ಆ ಮನೆ ಇರಲಿಲ್ಲ. ಇದನ್ನು ನಾನು ಅವರ ಗಮನಕ್ಕೆ ತಂದಾಗ ಅವರು ಅದನ್ನು ಒಪ್ಪಿಕೊಳ್ಳಿಕ್ಕೆ ತಯಾರಿರಲಿಲ್ಲ. ಆದರೂ ಅವರಿಗೆ ಮಳೆಗಾಲದ ಸಂದರ್ಭ ಏನಾದರೂ ಅವತ್ತು ಅಲ್ಲಿ ಇರ್ಲಿಕ್ಕೆ ಅವರಿಗೆ ಅವಕಾಶ ಮಾಡಿಕೊಡ್ಬೇಕು ಎನ್ನುವಂಥ ಕಾರಣಕ್ಕೋಸ್ಕರ ಟೆಂಪರರಿ ಆಗಿ ರಬ್ ಶೀಟಿನ ಮೂಲಕ ಅವರಿಗೆ ಮನೆಯನ್ನು ನಿರ್ಮಾಣ ಮಾಡಿ ತಕ್ಷಣ ನಾನು ಅರಣ್ಯ ಇಲಾಖೆಯ ಸಚಿವರಿಗೆ ನಾನು ದೂರವಾಣಿ ಕರೆಯನ್ನು ಮಾಡಿ ಮಾಧ್ಯಮದ ಪ್ರತಿನಿಧಿಗಳ ಎದುರಿಗೆ ಕರೆಯನ್ನು ಮಾಡಿ ನಾನು ಅವರಿಗೆ ಹೇಳಿದೆ, ನೋಡಿ ಈ ರೀತಿ ರೀತಿ ಒಂದು ಮನೆಯನ್ನು ಅನಧಿಕೃತವಾಗಿ ಯಾವುದೇ ಕಾನೂನಿನ ಪಾಲನೆಯನ್ನು ಮಾಡದೆ ತೆಗೆದಿದ್ದಾರೆ, ಸರ್ವೆ ಮಾಡಲಿ, ಸರ್ವೆ ಮಾಡಿದ ನಂತರ ಆ ಸರ್ವೆ ನಂಬರ್ ಅರಣ್ಯ ಇಲಾಖೆಗೆ ಬರೋದಿದ್ರೆ ಖಂಡಿತ ನಾನೊಬ್ಬ ಜನಪ್ರತಿನಿಧಿಯಾಗಿ ಅದಕ್ಕೆ ತೆಗಿಲಿಕ್ಕೆ ನಾನು ಅವಕಾಶ ಮಾಡಿ ಕೊಡ್ತೇನೆ ಅನ್ನುವಂಥ ಮಾತನ್ನು ಹೇಳಿದ್ದೆ. ಅದಕ್ಕೆ ತಕ್ಷಣಕ್ಕೆ ಅರಣ್ಯ ಸಚಿವರು ಸ್ಪಂದನೆಯನ್ನು ಮಾಡಿ ಸ್ಥಳದಲ್ಲಿ ದೂರವಾಣಿ ಕರೆಯ ಮೂಲಕ ಅವರಿಗೆ ಆದೇಶವನ್ನು ಕೊಟ್ಟರು. ಸರ್ವೆ ಪ್ರಕ್ರಿಯೆ, ಜಂಟಿ ಸರ್ವೆ ಪ್ರಕ್ರಿಯೆ ಮಾಡಿ, ಜರ್ವೆ ಜಂಟಿ ಸರ್ವೆ ಪ್ರಕ್ರಿಯೆ ಮಾಡಿದ ನಂತರನೇ ಆ ಮನೆಯನ್ನು ತೆರವುಗೊಳಿಸಿ ಅನ್ನುವಂಥ ಆದೇಶವನ್ನು ಅರಣ್ಯ ಇಲಾಖೆಯ ಸಚಿವರು ಕೊಟ್ಟಿದ್ದಾರೆ. ಅದಕ್ಕೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಅದಾಗಿ ಮೂರು ದಿವಸದ ನಂತರ ನನಗೆ ಮಾಹಿತಿ ಬಂತು, ಮರುದಿನ ಬೆಳಿಗ್ಗೆ ಏಳು ಗಂಟೆಗೆ ಕೆ ಎಸ್ ಆರ್ ಪಿ ನಾಲ್ಕು police K S R P ವೆಹಿಕಲ್ನೊಂದಿಗೆ ಬಡವನ ಮನೆ ತೆಗೆಯಲಿಕ್ಕೆ ಅರಣ್ಯ ಇಲಾಖೆ ಡಿ ಎಫ್ ಒ, ಅರಣ್ಯ ಇಲಾಖೆ ಆರ್ ಎಫ್ ಒ, ಅರಣ್ಯ ಇಲಾಖೆ ಎ ಸಿ ಎಫ್ ಅವರು ನಾಲ್ಕು ಕೆ ಎಸ್ ಆರ್ ಪಿ ತುಕಡಿಗಳೊಂದಿಗೆ ಸ್ಥಳಕ್ಕೆ ಬಂದು ಆ ಬಡವನ ಮನೆ ತೆಗೀತಾರೆ ಎನ್ನುವಂತ ಸುದ್ದಿ ನನಗೆ ಬಂತು. ಸುದ್ದಿ ಬಂದ ತಕ್ಷಣ ನಾನು ಜಿಲ್ಲೆಯ ಶಾಸಕರಾದಂತ ಸನ್ಮಾನ್ಯ ಉಮನಾಥ್ ಕೋಟ್ಯಾನ್ರವರಿಗೆ, ಬಂಟ್ವಾಳ ವಿಧಾನಸಭಾ ಕ್ಷೇತ್ರ ಶಾಸಕರ ರಾಜೇಶ್ ನಾಯಕ್ರವರಿಗೆ, ಸುಳ್ಯ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಭಾಗೀರಥಿ ಮುರಳ್ಳಿ ಅವರಿಗೆ, ಅದೇ ರೀತಿ ನಮ್ಮ Mangaluru ದಕ್ಷಿಣ ವಿಧಾನಸಭಾ ಉತ್ತರ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಡಾಕ್ಟರ್ ವೈ ಭರತ್ ಶೆಟ್ಟಿ ಅವರಿಗೆ, ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ವೇದವ್ಯಾಸ್ ಕಾಮತ್ ಅವರಿಗೆ, ಎಂ ಎಲ್ ಸಿ ಆಗಿರ್ತಕ್ಕಂಥ ಪ್ರತಾಪ್ ಸಿಂಹ ನಾಯಕ್ರವರಿಗೆ ಮಾಹಿತಿ ಕೊಟ್ಟೆ. ನೋಡಿ, ಬಡವರ ಮನೆಯನ್ನು ಯಾವುದೇ ಕಾರಣ ಕೊಡದೆ, ಯಾವುದೇ ಕಾನೂನು ಪಾಲನೆ ಮಾಡದೆ ಇವತ್ತು ಕಿತ್ತಾಕ್ಲಿಕ್ಕೆ ಬರ್ತಾ ಇದ್ದಾರೆ. ತಾವು ತಮ್ಮ ರಕ್ಷಣೆಗೆ ಬರಬೇಕೆಂದು ಅನ್ನುವಂಥದ್ದನ್ನು ಕೇಳಿಕೊಂಡಾಗ ಏಳು ಗಂಟೆಗೆ ಇಡೀ ಜಿಲ್ಲೆಯ ಎಲ್ಲಾ ಶಾಸಕರು ಆ ಸ್ಥಳದಲ್ಲಿ ಬಂದ್ರು. ಬಂದಂತ ಸಂದರ್ಭದಲ್ಲಿ ನಾವು ಮತ್ತೆ ವಿನಂತಿ ಮಾಡಿದ್ವಿ, ಎಲ್ಲ ಶಾಸಕರು ಸೇರಿ ವಿನಂತಿ ಮಾಡಿದ್ವಿ. ನೋಡಿ, ನೀವು ಅರಣ್ಯ ಇಲಾಖೆಯ ಒತ್ತುವರಿಯನ್ನು ತೆಗಿ ತೆಗಿಬೇಕಾದ್ರೆ ಫಾರೆಸ್ಟ್ ರೈಟ್ ಆಕ್ಟ್ ಯಾವುದು ಹೇಳಿದ್ರು ಫಾರೆಸ್ಟ್ನವರು ಹೇಳುದು ಫಾರೆಸ್ಟ್ ರೈಟ್ ಆಕ್ಟ್. ಅರಣ್ಯ ಒತ್ತುವರಿಗಳನ್ನು ತೆರವುಗೊಳಿಸಬೇಕಾದಲ್ಲಿ ಕರ್ನಾಟಕ ಅರಣ್ಯ ಕಾಯ್ದೆ ಸಾವಿರದ ಒಂಬೈನೂರ ಅರವತ್ತ ಮೂರರಂತೆ ಪ್ರಕರಣ ದಾಖಲಿಸಿ ಸೆಕ್ಷನ್ ಸಿಕ್ಸ್ಟಿ ಎ ರಂತೆ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿಗಳಿಂದ ಕಡಿಮೆ ಇಲ್ಲದ ಅಧಿಕಾರಿಯು ಒತ್ತುವರಿದಾರರಿಗೆ ನೋಟಿಸು ನೀಡಿ ಸೂಕ್ತ ದಾಖಲೆಗಳನ್ನು ನೀಡಲು ಅವಕಾಶ ನೀಡಿದ ನಂತರವಷ್ಟೇ ಒಂದು ವೇಳೆ ಒತ್ತುವರಿಯಾಗಿದ್ದಲ್ಲಿ ಒತ್ತುವರಿಗಳನ್ನು ತೆರವುಗೊಳಿಸಲು ಅವಕಾಶ ಇರ್ತದೆ ಎನ್ನುವಂಥದ್ದು ಫಾರೆಸ್ಟ್ ರೈಟ್ ಆಕ್ಟ್ ಹೇಳ್ತದೆ. ಯಾವುದೇ ಕಾನೂನು ಸಿಕ್ಸ್ಟಿ ಫೋರ್ ಎ ಕಾನೂನಿನ ಫಾಲೋ ಮಾಡದೆ ಬಡವನ ಮನೆಯನ್ನು ಕಿತ್ತಾಕಿದ್ರು. ಕಿತ್ತಾಕಿದಂತಹ ಸಂದರ್ಭದಲ್ಲಿ ನಾವು ಹೋದಂತಹ ಸಂದರ್ಭದಲ್ಲಿ ಇದನ್ನು ಕೇಳಿದ್ವಿ. ನಾವು ನಾವು ಹೇಳಿರೋದು ಇಷ್ಟೇ, ನೀವು ಜಂಟಿ ಸರ್ವೆ ಮಾಡಿ, ಅರಣ್ಯ ಇಲಾಖೆ, D D D L R ಮತ್ತು ಫಾರೆಸ್ಟ್ ಇಲಾಖೆ ಮೂರು ಇಲಾಖೆಯನ್ನು ಸೇರಿಸಿ ಜಂಟಿ ಸರ್ವೆ ಮಾಡಿಸಿ, ಜಂಟಿ ಸರ್ವೆ ಮಾಡಿದ್ರೆ ಆ ಮನೆ ಫಾರೆಸ್ಟಿಗೆ ಬಂದ್ರೆ ಖಂಡಿತ ತೆಗೀರಿ ಅಂತೇಳಿ ಎಲ್ಲ ಜಿಲ್ಲೆಯ ಶಾಸಕರು ಡಿ ಎಫ್ ಅವರಿಗೆ ವಿನಂತಿ ಮಾಡಿದ್ವಿ. ಆದ್ರೆ ಯಾವುದೇ ವಿನಂತಿಯನ್ನು ಅವರು ಕೇಳದೆ, ಯಾವ ವಿನಂತಿಗೂ ಅವರು ಆ, ಮನ್ನಣೆಯನ್ನು ಕೊಡದೆ ನಮ್ಮ ವಿಧಾನ ಪರಿಷತ್ನ ಸದಸ್ಯರಾಗಿರ್ತಕ್ಕಂಥ ಪ್ರತಾಪ್ ಸಿಂಹ ನಾಯಕರ ಮೇಲೆ ಎ ಸಿ ಎಫ್ ಲಿಟ್ರಲಿ ಆಗಿ ಅವರನ್ನು ದೂಡಿ, ಅವರಿಗೆ ಕೈಯಿಂದ ಅವರನ್ನು ದೂಡಿ, ಒಬ್ಬ ಎಂ ಎಲ್ ಸಿ ಅವರನ್ನು ಕೈಯಿಂದ ದೂಡಿ ಆ ಮನೆಯನ್ನು ಕಿತ್ತಾಕ್ಲಿಕ್ಕೆ ಬರ್ತಾರೆ. ಡಿ ಎಫ್ ಅವರು ನಾವು ಹೇಳ್ತೇವೆ, ನೀವು ಹಾಗಾದ್ರೆ ಮುನ್ನೂರ ಆರು ಸರ್ವೆ ನಂಬರ್ ನೀವು ಅರಣ್ಯ ಅಂತ ಇದ್ರೆ ನೀವು ನಮಗೆ ಗಡಿ ಗುರುತು ಸೋರ್ ತೋರಿಸಿ ಅಂತ ಹೇಳಿದ್ರೆ ನಿಮಗೆ ಯಾಕೆ ತೋರಿಸ್ಬೇಕನ್ನುವಂಥ ದುರಹಂಕಾರದ ಮಾತನ್ನು ಡಿ ಎಫ್ ಹೇಳ್ತಾರೆ. ಒಬ್ಬ ಕ್ಷೇತ್ರದ ಜನಪ್ರತಿನಿಧಿಗಳಿಗೆ, ಇಡೀ ಜಿಲ್ಲೆಯ ಶಾಸಕರುಗಳಿಗೆ ನಾವಿವತ್ತು ವಿಧಾನಸಭೆಯ ಒಳಗಡೆ ನಾವು ಏನು ಜನರಿಗೋಸ್ಕರ ಹೋರಾಟ ಮಾಡ್ತೇವೆ, ನಮ್ಮ ಕ್ಷೇತ್ರದಲ್ಲೂ ಜನರಿಗೋಸ್ಕರ ನಾವು ಹೋರಾಟ ಮಾಡ್ಬೇಕನ್ನಂತ ಸಂದರ್ಭ ಇವತ್ತು ಅರಣ್ಯ ಇಲಾಖೆಯ ಮೂಲಕ ಎದುರಾಗಿದೆ. ಪ್ರಾಯಶಃ ಇವತ್ತು ನಮ್ಮ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದ ನಂತರ ಆ ಮೂರು ಅಧಿಕಾರಿಗಳು ನನ್ನ ಮೇಲೆ ಕರ್ತವ್ಯಕ್ಕೆ ಅಡ್ಡಿ ಕೇಸನ್ನು ಮಾಡ್ತಾರೆ. ದಯವಿಟ್ಟು ಇದರಲ್ಲಿ ನಾನು ಗಮನಿಸಬೇಕು, ಒಬ್ಬ ಜನಪ್ರತಿನಿಧಿ ಬಡವರ ಮನೆಯನ್ನು ಕಿತ್ತಾಕಬೇಡಿ ಅಂತ ಹೇಳಿದಂತ ಸಂದರ್ಭದಲ್ಲಿ ಬೆಳಿಗ್ಗೆ ಏಳು ಗಂಟೆಯಿಂದ ಸಂಜೆ ಐದು ಗಂಟೆವರೆಗೆ ನಮ್ಮ ಎಲ್ಲ ಎಂ ಎಲ್ ಎಗಳನ್ನು ಅಲ್ಲಿ ಕಾಯಿಸ್ತಾರೆ. ನಾಲ್ಕು ನಾಲ್ಕು ಸಲ ಕೆ ಎಸ್ ಆರ್ ಪಿ ವೆಹಿಕಲ್ಗಳನ್ನು ತಂದು ಮನೆಯನ್ನು ಕಿತ್ತಾಕ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಕಡೆಗೆ ಐದು ಗಂಟೆಗೆ ಡಿ ಎಫ್ ಒ ಬಂದು ಹೇಳ್ತಾರೆ, ನೀವು ನನಗೆ ಮುಚ್ಚಳಿಕೆ ಬರೆದು ಕೊಡಬೇಕು. ಒಬ್ಬ ಎಂ ಎಲ್ ಎ ಅಧಿಕಾರಿಗೆ ನಾನು ಮುಚ್ಚಳಿಕೆ ಬರೆದು ಕೊಡ್ಬೇಕಂತೆ. ಇನ್ನು ಮುಂದೆ ಈ ಕಟ್ಟಡ, ಈ ಮನೆಯಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಶಾಶ್ವತ ಕಟ್ಟಡ ಕಟ್ಟುವುದಿಲ್ಲ. ಇನ್ನು ಇಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಪ್ರಕ್ರಿಯೆಗಳು ನಡೆದ್ರು ಅದಕ್ಕೆ ನಾನು ಜವಾಬ್ದಾರಿ ಅಂತೇಳಿ ಶಾಸಕನಾಗಿ ನಾನು ಬರೆದು ಕೊಡ್ಬೇಕನ್ನುವಂಥದ್ದನ್ನು ಹೇಳ್ತಾರೆ. ತಕ್ಷಣ ನಾನು ಒಪ್ಪಿಕೊಂಡೆ. ನಮ್ಮೆಲ್ಲ ಶಾಸಕರು ಹೇಳಿದ್ರು, ಬಡವರ ಪರವಾಗಿ ನೀವು ನಿಮ್ಮ ನೀವು ಬೇಕಾದ್ರೆ ಜೈಲಿಗೆ ಹೋದ್ರೂ ಪರವಾಗಿಲ್ಲ, ನಾನು ಹೇಳಿದೆ ನಾನು ಜೈಲಿಗೆ ಹೋದ್ರೂ ಪರವಾಗಿಲ್ಲ, ನಾನು ಬರ್ಕೊಡ್ತೇನೆ ಅಂತೇಳಿ ಸಂಜೆ ಐದು ಗಂಟೆಗೆ ನಾನು ಮುಚ್ಚಳಿಕೆ ಬರೆದು ಕೊಟ್ಟ ನಂತರ R F O, D F O ಮತ್ತು ಫಾರೆಸ್ಟ್ಗಳು ಮತ್ತು ಪೊಲೀಸ್ ಇಲಾಖೆ ಸಿಬ್ಬಂದಿಗಳು ವಾಪಸ್ ಹೋಗ್ತಾರೆ. ಪ್ರಾಯಶಃ ಇವತ್ತು ನಾನು ಇದರಲ್ಲಿ ನಾನು ಹಕ್ಕುಚ್ಯುತಿಯ ಬಗ್ಗೆ ನಾನು ಪ್ರಸ್ತಾಪ ಮಾಡ್ತೇನೆ. ಸಾರ್ವಜನಿಕವಾಗಿ ಅಸಭ್ಯವಾಗಿ D F O, R F O ಮತ್ತು ಎಸ್ ಎಫ್ ನಡವಳಿಕೆ, ಒಬ್ಬ ಶಾಸಕರ ಎಲ್ಲ ಶಾಸಕರ ಇದ್ದಂತಹ ಸಂದರ್ಭದಲ್ಲಿ ಅಸಭ್ಯ ನಡವಳಿಕೆಯನ್ನು ಮಾಧ್ಯಮದಲ್ಲಿ ಚಿತ್ರಣ ಆಗಿದೆ, ಮಾಧ್ಯಮದ ಮುಂದೆ ಅಸಭ್ಯ ವರ್ತನೆಯನ್ನು ಮಾಡಿರ್ತಕ್ಕಂಥದ್ದು ಇದು ನಮಗೆ ಹಕ್ಕುಚ್ಯುತಿಯನ್ನು ತಂದಿದೆ. ಆಮೇಲೆ ಅರಣ್ಯ ಒತ್ತುವರಿಯಾದಾಗ ಕರ್ನಾಟಕ ಅರಣ್ಯ ಇಲಾಖೆ ಅರಣ್ಯ ಕಾಯ್ದೆಯ ಪ್ರಕಾರ ಸಾವಿರದ ಒಂಬೈನೂರ ಅರವತ್ಮೂರು ಸೆಕ್ಷನ್ ಅರವತ್ತ ನಾಲ್ಕು ಎ ಅನ್ನು ಫಾಲೋ ಮಾಡದೆ ಕಾನೂನು ಉಲ್ಲಂಘಿಸಿ ದಬ್ಬಾಳಿಕೆಯಿಂದ ಮನೆ ತೆರೆ ಮನೆ ತೆರವಿಗೆ ಬಂದಿರತಕ್ಕಂಥದ್ದು ಹಕ್ಕುಚ್ಯುತಿ ಆಗಿರ್ತಕ್ಕಂಥದ್ದು. ಸದರಿ ಅರಣ್ಯ ಅಧಿಕಾರಿಗಳು ನಾವೆಲ್ಲರೂ ಅರಣ್ಯ ಇಲಾಖೆ ಗಡಿಗುರುತಿಯನ್ನು ತೋರಿಸಿ ಅಂತ ಹೇಳಿದ್ರೆ ನಿಮಗೆ ಯಾಕೆ ತೋರಿಸ್ಬೇಕೆನ್ನುವಂಥ ಉಡಾಫೆ ಮಾತುಗಳನ್ನಾಡಿ ಶಾಸಕರ ಹಕ್ಕಿಗೆ ಚ್ಯುತಿಯನ್ನು ತಂದಿರತಕ್ಕಂಥದ್ದು. ವಿಧಾನ ಪರಿಷತ್ನ ಶಾಸಕರ ಮೇಲೆ ಎ ಸಿ ಎಫ್ ಕೈ ಮಿಲಾಯಿಸುವ ಮೂಲಕ ಒಬ್ಬ ಜನಪ್ರತಿನಿಧಿಗೆ ಈ ವಿರೋಧಾಭಾಸವನ್ನು ವ್ಯಕ್ತಪಡಿಸಿ ಹಕ್ಕುಚ್ಯುತಿಯನ್ನು ತಂದಿರತಕ್ಕಂಥದ್ದು. ಅರಣ್ಯ ಇಲಾಖೆಯಲ್ಲಿ ಅರಣ್ಯ ಇಲಾಖೆಯಲ್ಲಿ ಮಂತ್ರಿಗಳ ಅರಣ್ಯ ಇಲಾಖೆಯ ಮಂತ್ರಿಗಳು ಕೊಟ್ಟಿರ್ತಕ್ಕಂಥ ಆದೇಶವನ್ನು ಉಲ್ಲಂಘಿಸಿ ಅವರು ಮನೆ ತೆರವಿಗೆ ಬಂದಿರತಕ್ಕಂಥದ್ದು. ಇದು ಕೇವಲ ಶಾಸಕರಿಗೆ ಮಾತ್ರ ಹಕ್ಕಿಗೆ ಚ್ಯುತಿಯಾಗಿರ್ತಕ್ಕಂಥದ್ದಲ್ಲ, ಈ ರಾಜ್ಯದ ಅರಣ್ಯ ಸಚಿವರ ಮಾತಿಗೂ ಹಕ್ಕು ಚ್ಯುತಿಯನ್ನು ಮಾಡತಕ್ಕಂಥ ಕೆಲಸವನ್ನು ಅರಣ್ಯ ಇಲಾಖೆಯ ಸಿಬ್ಬಂದಿಗಳು D F O, R F O ಮತ್ತು ಎ ಸಿ ಎಫ್ ಅವರು ಮಾಡಿದ್ದಾರೆ. ನನ್ನ ಎಲ್ಲ ಸ್ನೇಹಿತರ ಹತ್ರ ನಾನು ಕಳಕಳಿಯಾಗಿ ವಿನಂತಿ ಮಾಡ್ತೇನೆ, ನಾನು ಕ್ಷೇತ್ರದಲ್ಲಿ ನಾವು ಕೆಲಸ ಮಾಡ್ಲಿಕ್ಕಿದ್ದೇವೆ, ನಾವು ಜನಪ್ರತಿನಿಧಿಗಳಾಗಿ ನಮ್ಮ ನಮ್ಮ ಕ್ಷೇತ್ರದಲ್ಲಿ ಜ ಜನರಿಗೋಸ್ಕರ ಕೆಲಸ ಮಾಡ್ಲಿಕ್ಕಿದ್ದೇವೆ. ಈ ರೀತಿಯ ದುರಂಕಾರದ ಅಧಿಕಾರಿಗಳಿಗೆ ದಯವಿಟ್ಟು ಯಾರು ಯಾವುದೇ ಕಾರಣಕ್ಕೂ ಸಪೋರ್ಟ್ ಮಾಡಬಾರ್ದು. ಅವರನ್ನು ತಕ್ಷಣಕ್ಕೆ ಸಸ್ಪೆನ್ಷನ್ ಮಾಡಿ ಆಮೇಲೆ ಹಕ್ಕುಚ್ಯುತಿಗೆ ವರ್ಗಾವಣೆ ಮಾಡತಕ್ಕಂಥ ಪ್ರಕ್ರಿಯೆಯನ್ನು ಈ ಸದನದಲ್ಲಿ ಸಭಾಧ್ಯಕ್ಷರು, ನೀವು ನಮ್ಮ ಜಿಲ್ಲೆಯವರು, ನಮ್ಮ ಜಿಲ್ಲೆಯವರು ಮಾತ್ರ ಅಲ್ಲ, ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರದ ಎಲ್ಲ ಶಾಸಕರುಗಳಿಗೆ ನೀವು ನಮ್ಮ ಹಕ್ಕನ್ನು ರಕ್ಷಣೆ ಮಾಡತಕ್ಕಂಥ ಸ್ಥಾನದಲ್ಲಿ ನೀವು ಕೂತಿದ್ದೀರಿ. ನನಗೆ ವಿಶ್ವಾಸ ಇದೆ, ಇಡೀ ರಾಜ್ಯದ ಜನರ, ಅದರಲ್ಲೂ ಅರಣ್ಯ ಇಲಾಖೆಯ ಮೂಲಕ ಹಿಂಸೆ ಒಳಪಟ್ಟಿರ್ತಕ್ಕಂಥ ಜನರಿಗೆ ನ್ಯಾಯ ಈ ಮೂರನ್ನು ಸಸ್ಪೆನ್ಷನ್ ಮಾಡಿದ ಸಂದರ್ಭದಲ್ಲಿ ಸಿಗ್ತದೆ ಅನ್ನುವಂಥ ವಿಶ್ವಾಸದ ಮಾತನ್ನು ಸಹ ಈ ಸಂದರ್ಭದಲ್ಲಿ ಹೇಳ್ತೇನೆ. ಸನ್ಮಾನ್ಯ ಸಭಾಧ್ಯಕ್ಷರೇ, ನಿಮ್ಮ ಹತ್ರ ಕಳಕಳಿಯಾಗಿ ವಿನಂತಿ ಮಾಡ್ತೇನೆ, ಈ ಮೂರು ಜನರನ್ನು ತಕ್ಷಣದಿಂದಲೇ ಅಮಾನತು ಮಾಡಿ ಆಮೇಲೆ ಎನ್ಕ್ವೈರಿ ಮಾಡಬೇಕೆನ್ನುವಂತ ವಿನಂತಿಯನ್ನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇನೆ.